ಎರಡು ಪ್ರಿಯ, ರಾಹುವಿಗೆ ಉದ್ದು, ಕೇತುವಿಗೆ ಇನ್ನೊಂದು ಭಾಗವನ್ನು ಉದ್ದು. ಮತ್ತೆ ಅದಕ್ಕ ನವಗ್ರಹಗಳಲ್ಲಿ ಎಲ್ಲಾ ಧಾನ್ಯಗಳು ಪೂಜೆಗೊಳ್ತವೆ, ಪೂಜಿಸ್ತವೆ. ಯಾಕಂದ್ರೆ ಅವು ವಿನಯತೆಯಿಂದ ನಡೆಯೋದ್ರಿಂದ. ವಿನಯ ಇರಲಾರದೆ ಸಜ್ಜಿ ಜೋಳ ಏನಾದವು ನೆಟ್ಟಿಗೆ ಬೆಳೆದು ಅವು ಪೂಜ್ಯ ಭಾವನೆ ಹೊಂದಲಿಲ್ಲ. ಎಂಥ ಉನ್ನತ ಪದವಿಯನ್ನ ಪಡೆದಿದ್ರೂ ಸಹಿತ ಮನುಷ್ಯನಾದಂಥವನು ಪೂಜ್ಯರಲ್ಲಿ ಬಾಗಿರಬೇಕು, ವಿನಯತೆಯನ್ನ ತೋರಿಸಬೇಕು ಗುರುಗಳಲ್ಲಿ, ದೇವರಲ್ಲಿ. ಎಂಥ ಉನ್ನತ ಪದವಿ ಪಡೆದಿದ್ರು ಸಹಿತ. ಯಾಕಂತಂದ್ರೆ puraana ದಲ್ಲಿ ಒಂದು ಕಥೆ ಬರ್ತದೆ. ನಹುಷ ಮಹಾರಾಜ 100 ಯಜ್ಞಗಳನ್ನು ಮಾಡಿ ಇಂದ್ರ ಪದವಿಯನ್ನು ಗಿಟ್ಟಿಸ್ಕೊಂಡ. ಸ್ವರ್ಗಲೋಕದ ಒಡೆಯ ಇಂದ್ರ ಪದವಿಯನ್ನು ಗಿಟ್ಟಿಸ್ಕೊಂಡ. ಇಂದ್ರ ಪದವಿಯನ್ನ ಪಡ್ಕೊಂಡು ಶಚಿದೇವಿ ಅಂತ ಇಂದ್ರನ ಹೆಂಡತಿ ಮೇಲೆ ಮನಸ್ಸಾಯ್ತು. ಆ ಪದವಿನ ಪಡೆದೇನಪ್ಪ ಅಂತಂದ್ರೆ ಆ ಸ್ತ್ರೀಯನ್ನು ನಾನು ಪಡಿಬೇಕು ಅಂತ. ಆವಾಗ ನಹುಷ ಮಹಾರಾಜ ಏನ್ ಮಾಡಿದಪ್ಪ ಅಂತಂದ್ರೆ ಸಪ್ತ ಋಷಿಗಳನ್ನ ಆ ಪಲ್ಲಕ್ಕಿಯನ್ನು ಹೊರಿಸ್ಕೊಂಡು ಅದ್ರ ಮೇಲೆ ಕುಳಿತುಕೊಂಡು ಶಚಿದೇವಿಯನ್ನ ಅರಮನೆಗೆ ಹೊರಟ. ಆವಾಗ ಒಬ್ಬ ಋಷಿ, ಯಾರು? ಅಗಸ್ತ್ಯ ಋಷಿಗಳು. ಅವರು ಕುಳ್ಳಗೆ ಇದ್ರು. ಆವಾಗ ಸರಿಯಾಗಿ ಪಲ್ಲಕ್ಕಿ ಹೋಗ್ತಿದ್ದಿಲ್ಲ. ಹೆಚ್ಚು ಕಡಿಮೆ ಹಾಕ್ಲೆ ಎತ್ತರಿದ್ದವರು ಕುಳ್ಳಿದ್ದವರು ಸ್ವಲ್ಪ ಇದು ಆಗೋದಲ್ಲ. ಇವು ಸಾವಕಾಶ ನಡೀತೈತೆ ಋಷಿ. ಸಾವಕಾಶ ನಡೆಯುವಾಗ ಆವಾಗ ನಹುಷ ಮಹಾರಾಜ ಆಸೆಯಿಂದ ಏನ್ ಮಾಡ್ತಾನ? ಸರ್ಪ್ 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 ಅಂತಾನ. ಸರ್ಪ ಅಂದ ಕೂಡಲೇನ ಇವು ಎಷ್ಟು ನಡಿಬೇಕು ಅಷ್ಟ ನಡೀತಿರ್ತಾನ. ಅಗಸ್ತ್ಯ ಋಷಿಗಳಂತಂದ್ರ ಬಹಳ ಪ್ರಸಿದ್ಧ ವ್ಯಕ್ತಿಗಳು. ಸಪ್ತ ಸಮುದ್ರದ ನೀರನ್ನು ಬೊಗಸೆಯನ್ನು ಮಾಡಿಕೊಡುವಂಥವ್ರು, ವಿಂಧ್ಯಾಚಲನ ಗರ್ವವನ್ನ ಅಡಗಿಸಿದವರು, ಕಾಲೇಯರನ್ನ ಧ್ವಂಸ ಮಾಡಿಸಿದಂಥವ್ರು ಅವರು. ಅದಕ್ಕೆ ಸರ್ಪ ಸರ್ಪ ಅಂತೇಳಿ ಆ ಪಾದದಿಂದ ತನ್ನ ಕಾಲಿನಿಂದ ಒದ್ದು ಬಿಡ್ತಾನೆ. ಆ ಋಷಿ ಸಿಟ್ಟು ಬರ್ತದೆ. ಮಗನೇ, ನೀನು ಇಷ್ಟೆಲ್ಲ ಯಜ್ಞವನ್ನು ಮಾಡಿ ಇಂದ್ರ ಪದವಿಯನ್ನು ಪಡ್ಕೊಂಡು ಪುಣ್ಯವನ್ನು ಮಾಡಿಯೂ ಸಹಿತ ಈ ಮಹಾತ್ಮರು ಏನ್ ಮಾಡಿದೆ? ಅವಮಾನ ಮಾಡಿದಿ. ಇಂದಿನಿಂದ ನೀ ಏನಾಗು, ಹಾವಾಗಿ ಹರಿದು ಹೋಗು ಅಂದ್ಬಿಟ್ಟ ತತ್ಕ್ಷಣ. ಆವಾಗ ನಹುಷ ಮಹಾರಾಜ ಇಂದ್ರ ಪದವಿಯನ್ನು ಪಡ್ಕೊಂಡ್ರು ಸಹಿತ ಅವೇನಾದ ಹಾವಾಗಿ ಹರಿದು ಹೋಗ್ಬಿಟ್ಟ.
ಅದಕ್ಕ ಎಂಥ ಉನ್ನತ ಪದವಿಯನ್ನು ಪಡ್ಕೊಂಡ್ರು ಸಹಿತ ಗುರುಗಳಲ್ಲಿ ದೇವತೆಗಳಲ್ಲಿ ಏನ್ ಮಾಡ್ಬೇಕು? ವಿನಯದಿಂದ ಇರಬೇಕು. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಮೃದುವಚನವೇ ಸದುವಿನವೇ ಸದಾಶಿವನ ಒಲಮೇಯ ಕೂಡಲ ಸಂಗಮ ದೇವ ಅಂತಲ್ಲದಲ್ಲನಯ್ಯ. ಬಸವಣ್ಣವ್ರು ಹೇಳ್ತಾರೆ, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ. ಅದಕ್ಕ ಅಂತ ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಭಕ್ತರ ಕಂಡ ಕೂಡಲೇನ ನಮಸ್ಕಾರ ಬೇಕು ಅನ್ಬೇಕು, ರಾಮ ರಾಮ ಅನ್ಬೇಕು, ನಾರಾಯಣ ನಾರಾಯಣ ಅನ್ಬೇಕು, ಶಿವಾಯ ಅನ್ಬೇಕು. ಅಂದ್ರೆ ಪರಮಾತ್ಮ ಸ್ವರೂಪಿಯಾದಂತ ನಿಮಗೆ ನಮಸ್ಕಾರಗಳು ಅಂತಂದಾಗ ಶಿವಾಯ ನಮಃ ಅಂದ್ರೇನು? ಪರಮಾತ್ಮನ ಸ್ವರೂಪಿಗಳೇ ನಮಸ್ಕಾರ, ನಾರಾಯಣ ನಮಸ್ಕಾರ, ರಾಮ ರಾಮ ಅನ್ಬೇಕು. ಅದಕ್ಕ ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚವೇ ಸಕಲ ತಪಂಗಳಯ್ಯ. ಅದಕ್ಕ ಸದು ವಿನಯವೇ ಸದಾಶಿವನ ಒಲವು. ಉದಾಹರಣೆಗಾಗಿ ಒಂದು ಕಟ್ಟಿಗೆ ಬೆಳೆದಿತ್ತು. ಹೆಂಗ್ ಬೆಳೆದಿತ್ತಪ್ಪ ಅಂದ್ರೆ ಹಿಂಗ್ ಬಾಗಿತ್ತು. ಇನ್ನೊಂದು ಕಟ್ಟಿಗೆ ಬೆಳೆದಿತ್ತು, ಅದರ ಜೊತೆಗೆ ಉದಕ ಬೆಳೆದಿತ್ತು. ಅದು ಆ ಒಬ್ಬ ಸಜ್ಜನ ಮನುಷ್ಯ ನೋಡಿದ, ಇದು ಬಾಗ್ಯದಲ್ಲ, ಇದು ದೇವರ ಪಲ್ಲಕ್ಕಿ ಮಾಡ್ಲಿಕ್ಕೆ ಯೋಗ್ಯ ಅದ ಅಂತ ತಿಳ್ಕೊಂಡು ಅದನ್ನು ಕಡ್ಕೊಂಡು ಹೋದ. ಇನ್ನೊಂದು ಬೆಳೆದಿತ್ತಲ್ಲ, ಅದನ್ನು ಕಡ್ಕೊಂಡು ಹೋದ. ಆದ್ರ ಅದನ್ನೇನ್ ಮಾಡಿದ, ಕಡ್ದು ಸುಟ್ಟು ಬೂದಿ ಮಾಡಿ ಹೋಗದ. ಅದನ್ನ ಸುಟ್ಟು ಬೂದಿ ಮಾಡಿ ಹೋಗದ. ಉದಕ ಬೆಳೆದಿದ್ದನ್ನ ಇದನ್ನ ಹಿಂಗ ಬಾಗಿತ್ತಲ್ಲ, ದೇವರ ಪಲ್ಲಕ್ಕಿಗೆ ದಂಡಿಗೆ ಅಂತ ನೋಡು ಮಾಡಿದ. ಆದ್ರ ದೇವರಿಗೆ ಪೂಜೆ ಆಗೋಕ್ಕಿಂತ ಮೊದಲ ಯಾವುದನ್ನು ಪೂಜೆ ಮಾಡ್ತಾರ? ಪಲ್ಲಕ್ಕಿ ದಂಡಿಗೆಯನ್ನು ಪೂಜೆ ಮಾಡ್ತಾರೆ, ನಂತರ ದೇವರಿಗೆ ಮಾಡ್ತಾರ. ಅದಕ್ಕೆ ಏನಪ್ಪಾ ಅಂತಂದ್ರೆ ವಿನಯದಿಂದ ಇರಬೇಕು. ವಿನಮಿತನ ಹೋದರಿಂದ ಉಪಚಾರ ಮುಂಟೆ. ಅದಕ್ಕೆ ಒಂದ್ಸರಿ ಏನಾಯ್ತಪ್ಪ ಅಂದ್ರ, ರಾಮೇಶ್ವರದೊಳಗ ಪಂಚಪಾಂಡವರು ವನವಾಸ ಇತ್ತಲ್ಲ, ಆವಾಗ ರಾಮೇಶ್ವರಕ್ಕೆ ಹೋಗಿದ್ರು. ಹೋದಾಗ ಒಂದು ಗಿಡದ ಬುಡಕ ಅರ್ಜುನ ನಿಂತಿದ್ದ. ರಾಮ, ಲಕ್ಷ್ಮಣ, ಸೀತೆ ಇವರೆಲ್ಲರೂ ಸೈನ್ಯವನ್ನು ಕರ್ಕೊಂಡು ಇಂಥ ಸೇತು ಬಂಧವನ್ನು ನಿರ್ಮಾಣ ಮಾಡಿದರು. ಅದು ಎಷ್ಟು ಉದ್ದ ಇತ್ತಪ್ಪ ಅಂತಂದ್ರೆ.